ಅಣ್ಣ ಈ ಕಲರ್ ಎಲ್ಲಿಂದ ಬರುತ್ತಾ ಅಣ್ಣ ಇದು ಎಲ್ಲಿ ಬಣ್ಣದ್ದಾ ಎಲ್ಲಿ ಬರುತ್ತಾ ಅಣ್ಣ ಬಣ್ಣದ್ದು ಇದು ಹೌದಾ ಅಲ್ಲ ಏನು ಈ ತರ ಥರ ಹೋತಾಯ್ತಲ್ಲ ಕೆಂಪಿಗೆ ಒಳ್ಳೆ ರಕ್ತ ಹೋದಂಗೆ ಗೊತ್ತದೆ ಹೆಂಗೆ ಅಂತ ಬಣ್ಣದ ಮನೆಯದಾ ಇಲ್ಲ ಆ ಕಡೆ ಇಲ್ಲ ಇವಾಗ ಅಲ್ಲಿ ಮದ್ಲು ಮಾಡ್ತಿದ್ರು ಅದು ನಿಲ್ಸ ಹಾಕಿಬಿಟ್ಟವ್ರೆ ಇಲ್ಲಿ ಎಲ್ಲ ಐತಣ್ಣ ಅಣ್ಣ ವಿರೋಧ ಒಂದು ಇದೆಮ್ಮ ಬಣ್ಣ ಮೇಲೆ ಅದು ಹಿಂಗೆ ಬರುತ್ತಾ ಹಾಂ ಓಕೆ Ah sorry sorry sir ಈ ರೀತಿ ಕೆಮಿಕಲ್ ನೀರು ಬಂದು ನಮ್ಮ ಕೆರೆಗಳ್ನ ಮಾಡಿ ಮಾಡಿಟ್ಬಿಟ್ಟವ ಎಲ್ಲಿಂದ ಬರುತ್ತಪ್ಪೆ ಕಲ್ಲರ್ ನೀರು ಇದು ಕೆಮಿಕಲ್ ನೀರು ಎಲ್ಲಿ ಡೈಲಿ ಬರುತ್ತಾ ಈ ಕಡೆಯಿಂದ ಬರುತ್ತಾ ಹಾಂ ಹಾಂ ಏನು ರೀ ತಪ್ಪಿ ಬರೋದಾ ಹ್ಞೂ ಅಲ್ಲಿಂದ ಕೆಂಪು ಕಲ್ಲರ್ ಆ ಕಡೆಯಿಂದ ಬರ್ತಾ ಇದೆ ಇದೊಂಥರ ಕಲ್ಲರ್ ಬರ್ತಾ ಇದೆ ನೋಡ್ರಿ ಹಾ ಇದೊಂಥರ ಕಲ್ಲರು ಇದೊಂದು ರೀತಿ ಕಲ್ಲರ್ ಇದು

ದೊಡ್ಡಬಳ್ಳಾಪುರ ನಗರಸಭೆಯ ಕಲುಷಿತ ನೀರಿನ ದೊಡ್ಡಬಳ್ಳಾಪುರ ನಗರಸಭೆಯ ಕಲುಷಿತ ನೀರಿನ ಅವಾಂತರ ಈ ಕಲ್ಲರಾಗಿ ಬರ್ತಾ ಇದೆ ಕೆರೆಗಳು ಹಾಳಾಗೋದಕ್ಕೆ ನೋಡಿ ಇದೇ ಮುಖ್ಯವಾದ ಕಾರಣ ದೊಡ್ಡಬಳ್ಳಾಪುರದ ಮುಖ್ಯವಾದ ಕಾರಣ ದೊಡ್ಡಬಳ್ಳಾಪುರದಿಂದ ಬರ್ತಕ್ಕಂಥ ಮುಖ್ಯವಾದ ಕಾರಣ ಇದೆ ಇನ್ನು ಮುಂದೆ ತೋರಿಸ್ತೀನಿ ನೋಡಿ ಈಗ ಸಣ್ಣ ಸಣ್ಣ ಮೂರುಗಳಲ್ಲಿ ಎಲ್ಲ ನೀಲಿ ನೀಲಿ ಚರಂಡಿದಲ್ಲ ನೀಲಿ ಇದೆ ಇದೆಲ್ಲ ಕಲರ್ ಆಗಿದೆ ನೋಡಿ ನೋಡಿ ಸ್ನೇಹಿತರೆ ಇಲ್ಲಿ ಮೂಲ ಇಲ್ಲ ಐತೆ ನೋಡಿ ನೀಲಿ ಕೆಂಪು ಎಲ್ಲ ಕಲರ್ ಇಲ್ಲಿದೆ ಏನು ರೇಷ್ಮೆ ಬಣ್ಣ ಬಯಸ್ತಾರೆ ಇಲ್ಲೇನಾ ಫಿಲ್ಟರ್ ಮಾಡ್ತಾ ಇದೀರಾ ಎಲ್ಲಿ ಫಿಲ್ಟರ್ ಮಾಡಿದ್ದೀರಾ ಸರ್ ಫಿಲ್ಟರ್ ಇದೆ ಸರ್ ಅದು ಓಕೆ ಸರ್ ಹೈಡ್ರೋಸ್ ಆಗ್ತೀರಾ ಫಿಲ್ಟರ್ ಅದೇ ನಮಗೆ ಫಿಲ್ಟರ್ ಆಗ್ತದೆ ಅಂತ ಹೇಳ್ತೀರಲ್ಲ ಕಲರ್ ಇದು ನೀವು ಕಲರ್ ಎಲ್ಲ ಹಂಗೆ ಬಿಡ್ತಾ ಇದ್ದೀರಾ ಕೆಮಿಕಲ್ ಇದೆಲ್ಲ ಓಕೆ ಸರ್ ನಾನು ನೀವು ಅದನ್ನ ಬೇಯಿಸಿದ ನೀರು ಫಿಲ್ಟರ್ ನೀರನ್ನ ಎಲ್ಲ ಎಲ್ಲಿ ಫಿಲ್ಟರ್ ಮಾಡ್ತಾ ಇದ್ದೀರಾ ಅಂದರೆ ಕಲರ್ ಆಗೋದನ್ನ ವೈಟ್ ಮಾಡ್ತೀವಿ ವೈಟ್ ಮಾಡ್ಬಿಟ್ಟು ಕಲರ್ ವೈಟ್ ಮಾಡ್ತಾ ಇದ್ದೀರಾ ಎಲ್ಲಿ ಇದು ಹಂಗೆ ಹೋಗ್ತಾ ಇದೆಯಲ್ಲ ಸರ್ ಮತ್ತೆ ಕಲ್ಲರ್ ಆಗೇ ಹೋಗ್ತಾ ಇದೆ ನೀವು ಹೇಳ್ತಾ ಇರೋದೇನು ಮಾಡ್ತಿದ್ದೀರಾ ಕಲ್ಲರ್ನ ನಾನು ವೈಟ್ ಮಾಡ್ತಾ ಇದ್ದೀನಿ ಅಂತ ನೀವು ಹೇಳ್ತಾ ಇದೀರಾ ಅಲ್ಲೂರ ಆ ಕಲ್ಲರ್ ಹಂಗೆ ಹೋಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಹಾಂ ನೀವೇನು ಹೇಳ್ತಾ ಇದ್ದೀರಾ ನ ವೈಟ್ ಮಾಡಿ ಬಿಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದೀರಾ ಕಲ್ಲರ್ ನೀರೆಲ್ಲ ಹಂಗೆ ಹೋಗ್ತಾ ಇದೀವಿ ಹಾಂ ಏನು ಸರ್ ಎಲ್ಲಿ ಸರ್ ಅದು ನೀವು ನಾನು ಹೇಳ್ತಾ ಇದ್ದೀನಿ ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಸರ್ ಡಿಸೈನ್ ಮಾಡಿ ಬಿಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರೆ ಇದು ಹಿಂಗೆ ಇದೆಯಲ್ಲ ಸರ್ ಇದು ಸರ್ ಕಲ್ಲರ್ ನಿಮ್ಮ ಕಾಲುಗಳೇ ಕಲ್ಲರ್ ಆಗಿದೆ ಅಂತ ನೀವು ವೈಟ್ ಮಾಡಿ ಬಿಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ ಈ ರೀತಿ ಮಾಡಿ ಬಿಡ್ತಾ ಇದ್ದೀರಾ ನೀವು ಕಪ್ ತಪ್ಪು ಕಲ್ಲರ್